ಎಲ್ಲರಿಗೂ ನನ್ನ ಪ್ರೀತಿಯ ನಮನಗಳು. ಶ್ರೀ ಕ್ಷೇತ್ರ ಕಟೀಲಿನ ಮಹಾತಾಯಿಗೆ ಇಷ್ಟವಾದ ಸೇವೆ ಎಂದರೆ ಯಕ್ಷಗಾನ. ಆದುದರಿಂದಲೇ ಈಗ ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಆರು ಮೇಳಗಳು ಬಿಡುವಿಲ್ಲದೆ ಸೇವಾಕರ್ತರ ಸೇವೆಯನ್ನು ಸಂಪನ್ನಗೊಳಿಸುತ್ತಿದೆ. ಹಾಗಿದ್ದರೂ ಕೂಡ ಹತ್ತು ಹಲವಾರು ವರ್ಷ, ಇನ್ನೂ ಹನ್ನೆರಡು ವರ್ಷಗಳ ಸೇವೆಯು, ಯಕ್ಷಗಾನ ಸೇವೆಯು ಬಾಕಿ ಇದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ವರ್ಷ ನಾವು ಏಳನೇ ಮೇಳವನ್ನು ಪ್ರಾರಂಭಿಸುತ್ತಿದ್ದೇವೆ. ಇದು ಬಹಳ ಒಂದು ಸಂತೋಷದ ವಿಷಯ. ಇದೇ ತಿಂಗಳ ಹದಿನೈದು ಮತ್ತು ಹದಿನಾರರಂದು ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಎರಡು ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತಿದೆ. ಹದಿನೈದರಂದು ಬಜ್ಪೆಯಿಂದ ಕಟೀಲಿನವರೆಗೆ ದೇವಿಯ ಮೆರವಣಿಗೆ ಹಾಗೂ ಹದಿನಾರರಂದು ಸಂಜೆ ನಾಲ್ಕು ಗಂಟೆಗೆ ಗೆಜ್ಜೆ ಕಟ್ಟು, ಮೂರು ಗಂಟೆಗೆ ಪ್ರಾರಂಭವಾಗಿ ನಾಲ್ಕು ಗಂಟೆಗೆ ಗೆಜ್ಜೆ ಕಟ್ಟುವುದು, ಆರು ಗಂಟೆಗೆ ಏಳನೇ ಮೇಳದ ಏಳನೇ ಮೇಳದ ಉದ್ಘಾಟನೆ ಹಾಗೂ ರಾತ್ರಿ ಎಂಟೂವರೆಗೆ ಚೌಕಿ ಪೂಜೆ ನಡೆಯಲಿದ್ದು, ಎಲ್ಲ ಭಕ್ತಾದಿಗಳು ಶ್ರೀ ಕ್ಷೇತ್ರ ಎರಡೂ ದಿವಸದ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಬಂದು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಆಡಳಿತ ಮಂಡಳಿಯ ಪ್ರತಿನಿಧಿಯಾಗಿ ನಾನು ನಿಮ್ಮೊಂದಿಗೆ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ.